Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ನಿತಿನ್ ಅವ್ರ ಬರ್ತ್ಡೇ ವ್ಲಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇದು ಸ್ವಾತಿ ಅಕ್ಕ ಮನೇಲಿ ಸೆಲೆಬ್ರೇಟ್ ಮಾಡಿದ್ದು. ಈ ವ್ಲಾಗಲ್ಲಿ ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋ ವ್ಲಾಗ್ ಇದೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಅಚ್ಚಚ್ಚು ಬಟ್
ಅಚ್ಚಚ್ಚ ಬೆಲ್ಲದಚ್ಚ.
ಆಫ್ ಮಾಡಬೇಡ.
ಜೋ.
ಕ್ಯಾಂಡಲ್.
ಅದ ಸೈಡ್ಗೆ ಇಡ್ತೀನಿ ಹಂಗಾರೆ.
ಒಂದು ಉಂಡೆ ಬೆಲ್ಲ, ಒಂದು ಅಚ್ಚ ಬೆಲ್ಲ.
ಇದು ಉಂಡೆ, ಇದು ಅಚ್ಚ.
ಹ್ಞೂ.
ಇದು ಗಂಡ ಹೆಂಡ್ತಿದು, ಇದು ನನ್ನ ಹೆಂಡ್ತಿದು.
ಗಂಡ ಹೆಂಡ್ತಿದ್ದು, ನನ್ನ ಹೆಂಡ್ತಿದ್ದು.
Happy birthday
Day to you, happy birthday to you.
Happy birthday, happy
Birthday Mister Nitin.
To you. Song ಹಾಕ್ ಬೇಬಿ.
ಅಲ್ಲಿ ಬರುತ್ತೆ ಬರುತ್ತೆ.
ಬರಲ್ವಾ? ನಿಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಏ, 27 ವರ್ಷ ಆಗೋಯ್ತು ನಮ್ಮ ಮನೆ ಓರಿಗೆ.
ಯಾಕೆ ಒಂದು ವರ್ಷ ಜಾಸ್ತಿ ಹೇಳ್ತಾ ಇದ್ಯಾ?
26.
26 ತುಂಬಿ 27 ಅಲ್ವಾ?
ಇವಾಗ ಓರಿ.
ಹೇಳ್ಬೇಕು.
ಇವಾಗ ಓರಿ ಅಲ್ಲ ಅದು.
7 ಆಗೋಯ್ತಲ್ಲ, 26 ಆಯ್ತು.
26 ಬಿತ್ತಾ?
26 ಆಯ್ತು.
ಆಯ್ತು ಆಯ್ತು, 26.
ಆಗಿ ಏಳಕ್ಕೆ ಓಡ್ತಾ ಇರೋದೆ.
ಬಿದ್ದವನು.
ಬಿದ್ದೆ ಯಾವತ್ತು ಆಯ್ತು.
ಬಿದ್ದು ಮದ್ವೆನೂ ಹೋಗೋಯ್ತು.
ಹೊಸ ಗಂಡ ಹೆಂಡತಿ.
ಹ್ಯಾಪಿ ಬರ್ಡೇ ಬುಜ್ಜಿಮಾ.
Thank you.
ಸಾಕು.
ಹೋದ್ ಸರಿ ಹೋದ್ ಸರಿ ಎಲ್ಲ, ಹೋದ್ ಸರಿ ಎಲ್ಲಿದ್ರೆ?
ತಿನ್ನ.
ಗೋವಾಲಿದ್ರಾ?
2021 ಅಲ್ಲಿ ಗೋವಾದಲ್ಲಿ.
ಹಾಂ, ಅದನ್ನೇ ಹೇಳಿದ್ದು, ಹೋದ್ ಸರಿ ಎಲ್ಲ ಹೋದ್ ಸರಿ.
ನಿಮ್ ಜೊತೆ ಇದ್ವಿ, ಈ ವರ್ಷನೂ ನಿಮ್ ಜೊತೆನೆ.
ಅದನ್ನೇ ಹೇಳಿದ್ದು, ಹೋದ್ ಸರಿ ಎಲ್ಲ ಹೋದ್ ಸರಿ.
ಬೇಬಿ ಕೊಡು.
ನಾನು ಮಾಡ್ತೀನಿ.
ಮಾಮ, ಬಾ ಮಾಮ.
ಮಾಮ.
ನೀನು ಮಾಮನೇ ಇವಾಗ. Happy birthday.
Thank you ಮಾಮ. ಮಾಮ ಮಾಮ ಮಾಮ.
ಕೊಡಿ ಅಕ್ಕ.
ನೀನು ಮಾಮನೇ ಕಣ ಇವಾಗ. ನನ್ನ ಮಗ ಇದ್ದಾನೆ ಇವಾಗ, ನೀನ್ ಮಾಮನೇ.
ನಾನು ಅವನಿಗೆ ಮಾಮ, ಅರೆ ನೀವು ನನಗ್ ಮಾಮ.
ಎಸ್, ಈಗ ನಾವು ಅತ್ತೆ ಮಾವ ಆಗಿದೀವಿ, ಕರೆಕ್ಟ್.
ಹೌದು, ನಾನು ಒಪ್ಕೋತೀನಿ. ನಾನು ಅವನಿಗ್ ಮಾವ, ನೀವು ನನಗ್ ಮಾವ.
ಅಕ್ಕನ ಗಂಡ ಮಾವ ಭಾವ.
Thank you. ಅಭಿಮಾನಿಗಳು ಬರ್ರಪ್ಪ.
ಎಷ್ಟು ಜನ ನಿಂತವ್ರು, ಎಷ್ಟು ಜನ.
ಕಾಮಿಡಿ ಮಾಡಿದೆ
ಕೂಕು ಒಬ್ಳವಳೆ, ನಿನ್ನ ಅಳಿಯ ಮನೆಗೆ ಹೋಗ್ಬಿಟ್ಟ.
ನಾನು ಹಳೆ
ಅವನ ಪಾಪನು ಮಲ್ಕೋಬಿಟ್ಟ ನನ್ನ ರೂಮಲ್ಲಿ.
ಹಳೆ ಹುಡುಗನ್ ರೆಡಿ ಮಾಡ್ತಾನೆ.
ನೋಡಿ ಇಲ್ಲಿ.
ವರ್ಷ ಬರ್ಡೇಗೆ ಅಲ್ಲ.
ಇಲ್ಲಿ ನೋಡಿ, ಇಲ್ಲಿ ಫಿಶಸ್ ಎಲ್ಲ ಕಾಯ್ತೈತೆ.
ಬರ್ತ್ಡೇನ ತುಂಬ ಸಿಂಪಲಾಗಿ ಅಕ್ಕನ ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ. ಆ ಬರ್ಡೇ ದಿನ ನಾವೆಲ್ಲೂ ಆಚೆ ಎಲ್ಲೂ ಹೋಗಲಿಲ್ಲ, ನಿತಿನ್ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಸೊ ಬರ್ಡೇ ಎಲ್ಲ ಮುಗಿಸ್ಕೊಂಡು ಅದ್ರ ನೆಕ್ಸ್ಟ್ ಡೇ ನಾವು ಹೊರಟಿದ್ದು ನಮ್ಮೂರ ಕಡೆಗೆ, ಅಂದರೆ ನನ್ನ ತವರೂರ ಕಡೆಗೆ. ಇಲ್ಲಿ ನಮ್ಮನೆ ದೇವ್ರಿಗೆ ಮಡ್ಲಕ್ಕಿ ನಾವು ಅರ್ಪಿಸ್ಬೇಕಿತ್ತು, ಹಾಗಾಗಿ ಹೊರಟ್ವಿ. ಆನ್ the way ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಲಿಸಿದ್ವಿ ಕುಣಿಗಲ್ ಹತ್ರ. ಓಕೆ, ಚೆನ್ನಾಗಿತ್ತು. ಅದನ್ನೇ ಎಲ್ಲರೂ ಫನಿ ಫನಿಯಾಗಿ ಕಾನ್ವರ್ಸೇಟ್ ಮಾಡ್ಕೊಂಡು ತಿಂತಾಯಿದ್ವಿ. ಯಾಕಂದರೆ ಸಾಂಬಾರಿಗೆ ಮತ್ತು ಚಟ್ನಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟಿದ್ರು ಅಂತ ಅಂದ್ಬಿಟ್ಟು. ಹಾಗೆ ಹೋಗ್ತಾ ನಾವು ಸ್ವಲ್ಪ ಕುಣಿಗಲ್ ಹತ್ರ ಫ್ಲವರ್ಸ್ ಎಲ್ಲ ತೊಗೊಂಡೋದ್ವಿ, ದೇವ್ರಿಗೆ ಹಾರ ಎಲ್ಲ ಬೇಕಿತ್ತು, ಅದನ್ನೆಲ್ಲ ಇಲ್ಲಿ ಪರ್ಚೇಸ್ ಮಾಡಿದ್ವಿ. ಕುಣಿಗಲ್ ಎಂಟರ್ ಆಗ್ತಿದ್ದಂಗೆ ನಿಮಗೆ ಲೆಫ್ಟ್ ಸೈಡಿಗೆ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ನೀವು ಹೋದರೆ ಒಮ್ಮೆ ಅಲ್ಲಿ ತೊಗೊಳ್ಳಿ, ತುಂಬ ರೀಸನಬಲ್ ಆಗಿ ಕೊಡ್ತಾರೆ ಕೂಡ.
ಎಷ್ಟಾಯ್ತು ನಮ್ದು? ಬನ್ನಿ ಇಲ್ಲಿ. ಸಾಕಾಯ್ತಾ ಹೂವೆಲ್ಲ? ಡಿಕ್ಕಿಗೆ ಹಾಕಿಸ್ಬಿಡ್ಬೇಕಿತ್ತು, ಮತ್ತೆ ಹೆಂಗ್ ಹಿಡ್ಕೋತೀರಾ?
ಬಾಡಿ ಸಾಕಾಯ್ತು ನಗಾಡಿ ನಗಾಡಿ, ಮುಖ ಎಲ್ಲ ಬ್ಲಶ್ ಆಗಿದೆ. ಅಮ್ಮನ ಮುಖ ನೋಡಿ ಕೆಂಪಾಗ್ಬಿಟ್ಟೈತೆ.
ಮತ್ತೆ ಆ ರೇಂಜಲ್ಲಿ ಹಾಕಿದ್ರೆ
ಪುಗ್ಗ ಸಾಹೇಬ್ರೆ, ಗುರುಬಾಬನ್ ಮನೆಗೆಲ್ಲ ಇನ್ಮೇಲೆ ಪುಗ್ಗ ತರಿಸುವ, ಎಲ್ಲದಕ್ಕೂ ಪುಗ್ಗ ಡೆಕೋರೇಷನ್. ಗೈಸ್, ನಾನೊಂದು ಹೊಸ ವರ್ಡ್ ಕಲ್ತಿದ್ದೀನಿ, ಬಲೂನ್ಗೆ ಕುಂದಾಪುರ ಕನ್ನಡದಲ್ಲಿ ಪುಗ್ಗ ಅಂತಾರೆ. ಪುಗ್ಗ ಬೇಕಾ?
ಗುರಣ್ಣನ್ ಕಣ್ ಪುಗ್ಗ ಬೇಕಾ?
ಪುಗ್ಗ
ಪುಗ್ಗ ಬೇಡ, ಪುಗ್ಗ ಬೇಡ.
ಹುಬ್ಳಿಯಲ್ಲೂ ಪುಗ್ಗ, ಹುಬ್ಳಿಯಲ್ಲೂ ಪುಗ್ಗ ಅಂತ ಹೇಳ್ತಾರಂತೆ, ಪಪ್ಪ ಹೇಳ್ತಾರೆ. ದೇವ್ರೆ, ತಿನ್ನಿದ್ ಇಷ್ಟೊತ್ತವರೆಗೂ ಕರ್ಗಿರ್ಲಿಲ್ಲ, ನಗಾಡಿ ನಗಾಡಿ ಕರ್ಗೋಯ್ತು ಕಾರಲ್ಲಿ.
ನಾವು ಯಾವಾಗಲೂ ಹೀಗೆ ಫುಲ್ ಹ್ಯಾಪಿಯಾಗಿ ಜರ್ನಿ ಮಾಡ್ತೀವಿ. ಎಲ್ಲೇ ಹೋದರೂ ಖುಷಿ ಖುಷಿಯಾಗಿ ಕುಂದಾಡ್ಕೊಂಡು, ನಗಾಡ್ಕೊಂಡು, ಮಾತಾಡಿಕೊಂಡು. ಸೊ ಫೈನಲಿ ಇದೇ ಥರ ಜಾಯ್ಫುಲ್ ಆಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದು ನಾವು ಇವತ್ತೊಂದು 5 ದೇವಸ್ಥಾನಕ್ಕೆ ಹೋಗಬೇಕಿತ್ತು. 5 ದೇವಸ್ಥಾನಕ್ಕೂ ನಾವು ಹಾರ ಎಲ್ಲ ತೊಗೊಂಡ್ವಿ. ಪ್ರತಿಯೊಂದನ್ನು ಡಿವೈಡ್ ಮಾಡ್ಕೊತಾ ಇದ್ವಿ. ನನ್ನ ಪರಿಸ್ಥಿತಿ ನನಗೇನೆ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ, ನಂಗೆ ಸ್ವಲ್ಪ ಜರ್ನಿ ಮಾಡಿದ್ರೆಲ್ಲ ಆಗಲ್ಲ. ಬ್ಯಾಕ್ ಟು ಬ್ಯಾಕ್ ತಿರುಗಿ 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 ನನಗಂತೂ ತುಂಬಾ ಟಯರ್ಡ್ ಆಗೋಗಿತ್ತು.
ನಾನು ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗಬೇಕಿತ್ತು. ಸೊ ನನಗೆ ಲೀವ್ಸ್ ಕಮ್ಮಿ ಇದ್ದಿದ್ದರಿಂದ ನಾನು ಎಲ್ಲದನ್ನು ಆದಷ್ಟು ಬೇಗ ಕವರ್ ಮಾಡ್ಕೊಬೇಕಿತ್ತು. ಸೊ ಹಾಗಾಗಿ ಎಲ್ಲದನ್ನು ನಾವು ಬ್ಯಾಕ್ ಟು ಬ್ಯಾಕ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವಾಗ ನೋಡಿ, ನಾವು ಬೆಟ್ಟದ ಮೇಲೆ ಹತ್ತಿ ದೇವ್ರ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಸ್ಕೊಂಡು ಬರ್ತೀವಿ.
ಎಲ್ಲ ಒಂದೊಂದು ದಿಕ್ಕಲ್ಲಿ ಕುತ್ಕೊಂಡು ಬೆಟ್ಟ ಹತ್ತಿ ಸುಸ್ತಾಗಿ. ಚೆನ್ನಾಗಿದೆ ದೇವಸ್ಥಾನ
ಒಳಗೆ ಹೋಗಿಲ್ವಲ್ಲ, ವ್ಯೂ ಸಗದಾಗೈತಪ್ಪ.
ಒಳಗಲ್ಲ ಆಚೆಯಿಂದ. ನಿಮ್ಗಿಷ್ಟ ಆಯ್ತಮ್ಮ ದೇವಸ್ಥಾನ ವ್ಯೂ? ಇರೋ ಸುಧಾರಿಸ್ಕೊತೀನಿ ಅಂತೆ, ಸುಧಾರಿಸ್ಕೊಳ್ಳಿ.
ತಿರುಪತಿ ಬೆಟ್ಟ ಇದು ವರ್ಷಿಗೆ ತಿರುಪತಿ ಐತೆ ಬೆಟ್ಟ, 1000 ಮಟ್ಟದ.
ಹಾಂ ಹಾಂ ಹಾಂ.
ನಮ್ದು ಇದು ಧರ್ಮಸ್ಥಳದ ಹಂಗೆ ಇದೆ ಅಲ್ಲ, 1000.
ಯಾವುದು
ಮೆಟ್ಲಿದೆಯಾ ಧರ್ಮಸ್ಥಳದಲ್ಲಿ? ಹಾಂ,
ಇಲ್ಲ, 1000.
ಧರ್ಮಸ್ಥಳದಲ್ಲಿ ಮೆಟ್ಲೈತಾ?
ಅಣ್ಣಸ್ವಾಮಿ.
ಅಣ್ಣಸ್ವಾಮಿ ನೀನು ಹೋಗಿದೆ ತಾನೆ?
ಅದೇ ಅವತ್ತು ನಾವಲ್ಲಿ ದುಡ್ಡು ಹಾಕಿದ್ವಲ್ಲ, ಅಲ್ಗ ಹೋಗಂಗಿಲ್ವಂತಲ್ಲ ಹೆಣ್ಮಕ್ಳು.
ಯಾರು ಹೇಳಿದ್ದು?
ಇಲ್ಲ, ಹೋಗಂಗಿಲ್ಲ, ಹೋಗಂಗಿಲ್ಲ.
ಹಾ, ಕಾರಂಗ್ ಬೆಳ್ಳಿ ಕಲ್ಲಲ್ಲ.
ಈ ಥರ ಬೆಟ್ಟದ ಮೇಲಿನ ವ್ಯೂ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಫ್ಯಾಮಿಲಿಯವ್ರಿಗೂ ತುಂಬ ಇಷ್ಟ ಆಯಿತು. ಅಲ್ಲಿ ಹೋಗಿದ ತಕ್ಷಣ ಒಂದು ಪೀಸ್ಫುಲ್ನೆಸ್ ಸಿಕ್ತು ಗೊತ್ತಾ ಮೈಂಡಿಗೆ. ನನಗಂತೂ ಸಖತ್ ರಿಲ್ಯಾಕ್ಸ್ಡ್ ಅನಿಸ್ತು. ಪೂಜಾರಪ್ಪ ಅವ್ರು ಬರೋದು ಸ್ವಲ್ಪ ಲೇಟ್ ಆಗಿದ್ರಿಂದ ನಾವೆಲ್ಲ ಹೀಗೆ ಚಿಟ್ ಚಾಟ್ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ, ವ್ಯೂ ನೇಚರ್ನ ವ್ಯೂ ಮಾಡ್ತಾ. ಅದಾದಮೇಲೆ ನೋಡಿ ಹೆಂಗೆ ಬಿದ್ದಿದ್ದಾರೆ ಇವರಿಬ್ಬರು ಅಂತ.
ಬಿದ್ದಾರ ನೋಡಿ ಗೈಸ್ ಇಬ್ರು. ಬೆಟ್ಟ ಹತ್ ಒಂದ್ ಸುಸ್ತಾಯ್ತು ಅಂತ ಪೂಜಾರಪ್ಪ ಬರೋದ್ ಲೇಟ್. ಇವಂದ್ ಎಂತ ನಾಟಕದ ನಿದ್ದೆ ಅಂದ್ರೆ ಈಗ್ಲೇ ಪ್ರೂವ್ ಮಾಡ್ತೀನಿ. ಇಲ್ಲ ಅಷ್ಟೇ, ಒಂದ್ ಕಣ್ಣು ಎದಾಳು ಮೇಲೆ ರೀಲ್ಸ್ ಮಾಡೋಣ ಅಂದ್ರೆ. ನೋಡಿ ಗೈಸ್, ರೀಲ್ಸ್ ಮಾಡಕ್ ಎಷ್ಟೆಲ್ಲ ಅವಾಂತರ ಪಡ್ಬೇಕು. ಅದಕ್ಕೆ ಬೇಗ ಹೋಗಿ the Google ಅಂತ ಚೆಕ್ ಮಾಡಿ ನನ್ನ ಫಾಲೋ ಮಾಡಿ. ಇವನ್ನ ಫಾಲೋ ಮಾಡಬೇಡಿ, ಮಿಸ್ಟರ್ ಗಡ್ಕರಿ ಅಂತ ಇರ್ತಾನೆ, ಇವನ್ನ ಫಾಲೋ ಮಾಡಬೇಡಿ. ಅವನ್ನ
ನನ್ನ ಹೆಸರು ಹೇಳ್ಬಿಟ್ರೆ ಫಾಲೋ ಮಾಡಬೇಡಿ.
ನಂದಿನೇ ನಂದೆ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಲಿಂಕ್ ಶೇರ್ ಮಾಡಕ್ ಆಗ್ತಿಲ್ಲ ಗೈಸ್. ಯಾರಿಗಾದ್ರೂ ಐಡಿಯಾ ಇದ್ರೆ ಪ್ಲೀಸ್ ನನಗೆ ಹೇಳಿ ಆಯ್ತಾ.
ತಗೊಂಬ ಮಾಡ್ಕೊಡ್ತೀನಿ.
ಎಷ್ಟು ದಿವಸ ಆಯ್ತು ಕೇಳಿ, ಇವತ್ತು ಹೇಳ್ತೀನಿ.
1000 ರೂಪಾಯಿ ಪೇಮೆಂಟ್.
ಎಷ್ಟ ಬೇಡ ಬಿಡು, ನನ್ನ ಹೇಳ್ದಲ್ಲ ಹೆಸರು ಹೇಳಾರ ಮಾಡಿಸ್ಕೊತೀನಿ, 1000 ರೂಪಾಯಿ ಕೊಡೋದ.
1000.
ಇಲ್ಲಿಂದ ಚುಂಚನಗಿರಿ ವ್ಯೂ ಕಾಣಿಸುತ್ತೆ ನಮ್ಗೆ, ಆದಿ ಚುಂಚನಗಿರಿ.
ಬಾ ಮಣಿ.
ನಮ್ಮಪ್ಪ ಅಲ್ಲಿ ನಿಂತ್ಕೊಂಡವ್ರು. ತಣ್ಣಗೈತೆ ಗೈಸ್ ವೆದರು. ಅಲ್ಲಿ ಯಾವ್ದೋ ಒಂಟಿ ಮನೆ ಐತೆ ನೋಡಿ, ಎಲ್ಲಿ ಗೊತ್ತಾ, ಅಲ್ಲಿ ದೊಡ್ಡದಾಗಿ ಹೆಂಗೈತೆ.
ಧನುರ್ಮಾಸ ವ್ರತ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ಬೆಳಗಿನ ಜಾವನೇ ಪೂಜೆ ಆಗೋಗಿರುತ್ತೆ. ಇಲ್ಲೂ ಕೂಡ ಅದರಿಂದನೇ ಲೇಟ್ ಆಯಿತು. ಬೆಳಿಗ್ಗೆನೇ ಪೂಜೆ ಮಾಡೋಗಿರೋದ್ರಿಂದ ಮತ್ತೆ ಮಧ್ಯಾಹ್ನ ಪೂಜೆಗೆ ಐನೋರು ಬರೋಕ್ಕಾಗಲಿಲ್ಲ. ನಾವು ಹೀಗೆ ಬೆಂಗಳೂರಿಂದ ಬಂದಿದ್ದೀವಿ ಅಂತೆಲ್ಲ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಬಂದು ಪೂಜೆ ಮಾಡಿಕೊಟ್ರು. ಪಾಪ ಅವ್ರಿಗೂ ಕೂಡ ಬೇರೆ ಕೆಲಸ ಇರುತ್ತಲ್ವ, ಹಾಗಾಗಿ.
ಆ ಹೂವ ತಗೊಂಡೋಗ.
ನಾವು ಪ್ರತಿ ಸತಿ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ದೇವ್ರದ್ದು ಮೂರ್ನಾಮ ಹಾಕಿಸ್ಕೊಳ್ಳೋದು ಮ್ಯಾಂಡೇಟ್ರಿ. ಗಂಡ್ಮಕ್ಳಿಗೆಲ್ಲ ಮೂರ್ನಾಮ ಹಾಕ್ತಾರೆ, ನಮಗೆಲ್ಲ ಬೊಟ್ಟಿಡ್ತಾರೆ. ಆ್ಯಂಡ್ ಕೆಲವೊಮ್ಮೆ ಒಂದ್ ನಾಮ ಕೂಡ ಹಾಕ್ತಾರೆ. ಇದನ್ನು ನಾವೆಲ್ಲರೂ ಹಾಕಿಸ್ಕೊಂಡ್ವಿ. ನಿತಿನ್ ಅವ್ರಿಗೆ ಇದೆಲ್ಲ ಸ್ವಲ್ಪ ಹೊಸದು ಅಂತ ಅನ್ನಿಸ್ತು, because ಅವ್ರ ಸೈಡ್ ಇದೆಲ್ಲ ಇರಲ್ಲ ಅಲ್ವಾ. ಸೊ ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ತುಂಬಾ ಚೆನ್ನಾಗಾಯಿತು. ಆ ಟೈಮಲ್ಲಿ ನಾನು ಶೂಟ್ ಮಾಡಲಿಲ್ಲ, ದೇವ್ರ ಕಡೆ ತುಂಬ ಭಕ್ತಿಯಿಂದ ಇದ್ದೆ. ನನಗೆ ಆ ಟೈಮಲ್ಲೆಲ್ಲ ಫೋನಲ್ಲಿ ಶೂಟ್ ಮಾಡಬೇಕಾದ ಯಾವುದು ನನ್ನ ತಲೆ ಕೂಡ ಬರಲ್ಲ. ಆ್ಯಂಡ್ ಹಾಗೆ ದೇವ್ರ ಮೇಲಿರೋ ಹಾರನ ನಮಗೆ ಎಕ್ಸ್ಚೇಂಜ್ ಕೂಡ ಮಾಡಿಸಿದ್ರು, ಅಪ್ಪಾಜಿ ಅವ್ರಿಗೂ ಹಾಕ್ಸಿದ್ರು. ಅದೆಲ್ಲ ಖುಷಿ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಮುಂಚೆನೂ ತೋರಿಸಿರೋದ್ರಿಂದ ನಾನು ಜಾಸ್ತಿ ಯಾವುದನ್ನು ಡ್ರ್ಯಾಗ್ ಮಾಡಿಲ್ಲ. ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮುಗಿಸ್ಕೊಂಡು ನಾವು ಕಡೆಗೆ ಹೋಗಿದ್ದು ನಮ್ಮೂರಿಗೆ. ನಮ್ಮೂರಲ್ಲಿ ಅಪ್ಪಾಜಿ ತೋಟದ ಹತ್ರನೇ ಇದ್ರು. ಸೀದಾ ತೋಟದ ಹತ್ರ ಹೋಗಿದ ತಕ್ಷಣ ನಮಗೆ ಫ್ರೆಶ್ ಎಳ್ನೀರನ್ನ ಕೊಟ್ಟರು. ಆ್ಯಂಡ್ ಎಲ್ಲರೂ ಕೂಡ ಎಳ್ನೀರ ಕುಡಿದು ಸ್ವಲ್ಪ ಗಾಡಿಗೂ ಹಾಕ್ಕೊಂಡು ಬೆಂಗಳೂರಿಗೆ ಕೂಡ ತೊಗೊಂಡು ಬಂದ್ವಿ. ನಮ್ಮ ತೋಟದ್ದು, ನಾವು ಬೆಳೆಸಿದ್ದು, ನಮ್ಮದು ಅನ್ನೋದೊಂದು ಇರುತ್ತಲ್ಲ, ಸೊ ತುಂಬಾ ಖುಷಿ ಕೊಡ್ತು. ನಮ್ಮ ಅತ್ತೆ ಮಾವ ಎಲ್ರಿಗೂ ಇಷ್ಟ ಆಯಿತು.
ಆಯ್ತಾ?
ಕಾಯಿ ಬೇಡ, ಕಾಯವೇ ಮದ್ವೆಗೆ ತಂದವೆ.
ಮೇಕ್ ಮಾಡಿ ಕೆಲಸ ಮಾಡಿ.
ನಮ್ಮ ಮಾವ ಅತ್ತೆ ಪಾರ್ಟ್ನರ್ ಮಾಡ್ತಾರ ನೋಡ ಕಾಡ್ ಮೇಯ್ಸಕ್ಕೆ.
ನನಗೆ ಕೆಲಸ ಇಲ್ಲ.
ಅಪ್ಪ ನನ್ಗೆ ಕೆಲ್ಸಿಲ್ಲ ಅಂತೆ.
ತಳ್ಳಿ ತಳ್ಳಿ ಬೀಳತ್ತದ.
ಎರಡು ದೇವಸ್ಥಾನದಲ್ಲಿ ಪ್ರಸಾದ ಚೆನ್ನಾಗಾಯ್ತು. ರಂಗನಾಥ ಸ್ವಾಮಿ
ಈಚೆ ಬೈ.
ಯಾಕೆ ಎದೆಗ್ ಬಿದ್ಬಿಡ್ತದೆ ಹೇಳ್ರಿ.
ಬಿದ್ರೆ ತಲೆ ಮೇಲೆ. ಹೌದಾ, ಕೆಳಗೊಂದು ನಿಲ್ಲಂಗಾರೆ.
ಅಪ್ಪ ನೆನ್ಪಿಲ್ವಾ? ಚೆನ್ನಾಯ್ತಾ?
ಸಕ್ಕತ್ತಾಗೈತೆ.
ಮತ್ತೆ ಹಿಂಗ ಹಿಂಗಂದ ತಲೆ
ಹಂಗಂದಿದೆ ಇಲ್ಲಿ ನೀರಿಗೆ.
ಸಿಹಿಸಿಗಿದಲ್ಲ ತುಂಬಾ. ನಪ್ಪ ಅಲ್ಲಿಂದ ಕಿತ್ತಾಗ್ತೈತಿ. ಇಷ್ಟ ಆಯ್ತಾ? ಸಿಗಲ್ಲ ಯೂಶ್ವಲಿ.
ನಿಂತಾರೆ ಎಳೆದಿದ್ದು.
ನೀನೇನು ಬಲ್ತೋಗಿದ್ಯಾ?
ದೇವಸ್ಥಾನ ಬಟ್ಟೆ ಮಾತ್ರ.
ಬಟ್ಟೆ ತೊಲ್ತತ್ತ.
ಬಗ್ಗೆ ಕೊಡಿನಿ ಅಮ್ಮ.
ಬಗ್ಗಿ ಕುಡಿ, ನೀನೇ ಬಗ್ಗ, ಅದನ್ನ ಬಗ್ಸ್ಬೇಡ.
ನೀನು ವಿಡಿಯೋಕ್ಕೆಲ್ಲ ಹಾಕ್ಬೇಡ ಮತ್ತೆ.
ಅಮ್ಮಂಗೆ ಇದನ್ನು ಕೊಡು.
ಅಮ್ಮ ಇನ್ನೊಂದು, ಅವ್ರು ಊಟ ಮಾಡಲ್ಲ ಆಮೇಲೆ.
ಇನ್ನು ಅಷ್ಟೇ. ನೀ ಕುಡಿ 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 ಅದು ಕುಡಿ.
ಬೆಂಗ್ಳೂರ್ಗೆ ನೀನು ಕುಡಿನಿ. ಇದು ಜಾಸ್ತಿ ದೊಡ್ಡದೈತೆ, ನಾನು ಚಿಕ್ಕದು ಇಸ್ಕೊತೀನಿ. ಈಗ ಹೊಟ್ಟೆ ನೋಡಿ ಎತ್ಕೋತಾರೆ.
ಬಿಡಿ ಬಿಡಿ, ಅದು ಅದು ಮಾಡ್ತಾರೆ, ಇಟ್ಬಿಡಿ ಸಾಕು, ಕುಡ್ಕೊಳೆ.
ಅಪ್ಪಾಜಿ ಒಂದು ಕೊಟ್ಟಿದ್ದು
ಅಮ್ಮಂದಲ್ಲಿ
ಯಾರಿದೆ?
ಅಪ್ಪಂದು. ಅಪ್ಪ ಚೆನ್ನಾಗಿದ್ಯಾ ಊಟ?
ಮುದ್ದೆ ಸಾಕಾಗಲ್ಲ.
ಮುದ್ದೆ ನಿಮ್ಗೆ ಇಷ್ಟ ಅಲ್ಲ, ಅದಕ್ಕೆ ಬಸ್ಸಾರು, ಮುದ್ದೆ, ಪಲ್ಯ, ಬೋಂಡ ಎಲ್ಲ ಮಾಡೋಳು, ಪಾಯಸದ ಊಟ ಮಾಡೋಳು ನನ್ನ ತಂಗಿ.
ಹ್ಮ್.
ತೋಟದಿಂದ ಬಂದಮೇಲೆ ಊಟ ಮಾಡಿ ಮಲಗಿದ್ದು ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗ್ ಪೂಜೆಗೆ ಅಂತ ನಮ್ಮ ಬಾಸ್ ಟೆಂಪಲ್ಗೆ ಬಂದ್ವಿ. ಇದು ಇರೋದು ನಮ್ಮ ಹಳ್ಳಿಯಲ್ಲೇ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಹಳ್ಳಿ ಮನೆಗೆ ಹೋದ್ವಿ. ಅಲ್ಲಿಗೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಲು, ಚಾ ಅದೆಲ್ಲ ತೊಗೊಂಡ್ವಿ. ಸ್ವಲ್ಪ ಎಮೋಷ್ನಲ್ ಆದರು. ನಮ್ಮ ಮನೇಲಿ ಯಾವಾಗಲೂ ಎಮೋಷ್ನಲ್ ಆಗ್ತಾ ಇದ್ದಾರೆ ನನ್ನ ಕಳಿಸುವಾಗ. ಆ ಟೈಮಲ್ಲಿ ನನಗೆ ವೀಡಿಯೋ ಶೂಟ್ ಏನು ಮಾಡ್ಕೊಳಕ್ಕಾಗಲ್ಲ, because ನನಗೆ ಹೇಳಿದ್ನಲ್ಲ, ನನಗೆ ಅಂಥ ಟೈಮಲ್ಲೆಲ್ಲ ನೆನಪಿರಲ್ಲ. ಬಟ್ ಆ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಬೇಕಿತ್ತು ಆ ಮೂಮೆಂಟ್ನ ಅಂತ ಅನಿಸುತ್ತೆ, ಬಟ್ ಆಗಲಿಲ್ಲ. ಇದೆಲ್ಲ ಮುಗಿಸ್ಕೊಂಡ್ವಿ. ಮತ್ತು ಅಜ್ಜಿಗೆ, ಅಪ್ಪಂಗೆ, ಚಾಯಂಗೆ, ಅನುಷ್ಗೆ ಎಲ್ಲರಿಗೂ ಬಾಯ್ ಬಾಯ್ ಮಾಡಿ ಸ್ವಲ್ಪ ಎಲ್ಲರೂ ಹತ್ರ ಸ್ವಲ್ಪ ಲೈಟಾಗಿ ಅದೆಲ್ಲ ಮುಗಿಸ್ಕೊಂಡು ನೈಟ್ ಅರೌಂಡ್ 10, 10:30 ಆಗಿತ್ತು ನಾವು ಬೆಂಗಳೂರು ಮನೆಗೆ ರೀಚ್ ಆದಾಗ. ಫುಡ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ಊಟ ಮಾಡಿಬಿಟ್ಟು ಮಲ್ಕೊಂಡು ನೆಕ್ಸ್ಟ್ ಡೇ ನಮ್ಮ ರುಟೀನ್ ಸ್ಟಾರ್ಟ್ ಆಯಿತು. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ನನ್ನ ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಹಾಗೆ ನನ್ನ ಡೈಲಿ ರುಟೀನ್ಸ್ ಹೇಗಿದೆ ಅದನ್ನು ಕೂಡ ತೋರಿಸ್ತೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಆವಾಗಲೇ ಹೇಳಿದ್ನಲ್ಲ, ಹಾಗೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಇನ್ನೂ ವಿಡಿಯೋ ಮುಗ್ದಿಲ್ಲ, ಇನ್ನೂ ಇದೆ, ಫುಲ್ ವಿಡಿಯೋನ ನೋಡಿ.
ಹ್ಮ್.
ಹಂಗೆ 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 ಜನ ಅಳ್ಬಾರ್ದು.
ನಿಂದು ಇಟ್ಕೊಂಡ್ರೆ.
ಹೋಗ್ ಬರ್ಲಾ? ಅಳ್ಬೇಡ, ಬರ್ತೀನಿ. ಸುಮ್ಮನೆ ಅಳ್ಬೇಡ ಅಂದ್ರೆ ಮತ್ತೆ ಅಳ್ತಾಳೆ. ಸುಮ್ಮನೆ ಅಳ್ಬಾರ್ದು.
ಬರ್ತೀವಿ, ಟೈಮ್ ಆಯ್ತಲ್ಲ.
ಏನಾಗಲ್ಲ ತಗೋ.
ಫಸ್ಟ್ ಕ್ಲಾಸ್ ಮಾಡ್ಬೇಕು. ಫಸ್ಟ್ ಕ್ಲಾಸ್ ಬಂದ್ರೆ.
ಏಯ್ ಅಲ್ಲ.